ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡೋಣ. ನೋಡಿ, ಒಂದು ಬೌಲು ಕುದಿಯೋ ನೀರಿಗೆ ಒಂದು ಬೌಲ್ ತೊಗರಿಬೇಳೆ ಹಾಕೋಣ. ತೊಗರಿಬೇಳೆ ಹಾಕಿದ ನಂತರ ಒಂದು ಬೌಲು ನೋಡಿ ನುಗ್ಗೆ ಸೊಪ್ಪು ಚೆನ್ನಾಗಿ ಸೋಸಿ ಇಟ್ಕೊಂಡಿದ್ದೀನಿ. ಬೇಳೆ ಹಾಕಿದ್ವಲ್ಲ, ಆಲೆ 50% ಬೆಂದೋಗಿದೆ. 50% ಬೆಂದಿದೆಯಲ್ವಾ? ಒಂದು ಬೌಲ್ ನುಗ್ಗೆ ಸೊಪ್ಪು ಸೋಸಿ ಇಟ್ಕೊಂಡಿದ್ವಲ್ವಾ, ಇದನ್ನು ಹಾಕೋಣ. ಎರಡೇ ವಿಶಾಲು ಕುಕ್ಕರಲ್ಲಾದರೆ. 12 ಹಸಿಮೆಣಸಿನ್ಕಾಯಿ ನೋಡಿ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಇದೆಲ್ಲ ಹಾಕಿ ಒಂದೇ ಒಂದು ಕೂಗು ಕೂಗ್ಸೋಣ. ಒಂದು ಕೂಗು ಕೂಗ್ಸಿದ್ರೆ ಸಾಕು, ಬೇಳೆ ಬೆಂದೋಗ್ಬಿಡುತ್ತೆ ಚೆನ್ನಾಗಿ. ಒಂದು ಕೂಗು ಕೂಗ್ಸೋಣ. ನೋಡು, ಬೆಂದಿದೆ. ಈಗ ಅದನ್ನು ಸೊಪ್ಪನ್ನು ತಣ್ಣಗೆ ಮಾಡಿಕೊಂಡು ಹಿಂಡಿ ಇಟ್ಕೊಂಡಿದ್ದೀನಿ. 12 ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ವಲ್ಲ ಬೇಯಿಸೋಕ್ಕೆ, ಇದನ್ನು ಜಾರಿಗೆ ಹಾಕೋಣ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, 4-5 ಬೆಳ್ಳುಳ್ಳಿ, ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು ನೀವು. ಒಂದೇ ಸ್ವಲ್ಪ ಕಾಯಿ ತುರಿ ಇಟ್ಕೊಳೋದು ನೋಡಿರಿ, ಇಷ್ಟು ಕಾಯಿ ತುರಿ, ಜಾಸ್ತಿ ಹಾಕೋಂಗಿಲ್ಲ. ಇಷ್ಟು ಒಂದು ಬೌಲು ಬೇಳೆ ಬೇಯಿಸಿ ಇಟ್ಕೊಂಡಿದ್ವಲ್ಲ, ಒಂದು ಬೌಲು. ಒಂದು ನಿಂಬೆಹಣ್ಣಿನ ಗಾತ್ರ ಹುಣಸೆಹಣ್ಣು ಬಿಸಿ ನೀರಲ್ಲಿ ನೆನೆಹಾಕಿ ಇಟ್ಕೊಂಡಿದ್ದೀನಿ. 4-5 ಮೆಣಸಿನ ಕಾಳು ನೋಡಿ. ಈಗ ಒಂದು ಸ್ವಲ್ಪ ಒಂದೇ ಒಂದು ಸ್ಪೂನು ಆಯಲ್ಲು, ಒಂದು 7-8 ಬೆಳ್ಳುಳ್ಳಿ ನೋಡಿ, ಎಣ್ಣೆಲೇ ರೋಸ್ಟ್ ಮಾಡ್ಕೋಬೇಕು. ಬಣ್ಣ ಬರೋವರೆಗೂ ರೋಸ್ಟ್ ಮಾಡ್ಕೋಬೇಕು ಬೆಳ್ಳುಳ್ಳಿ. ಅದು ಸ್ಟೌವಲ್ಲಾದ್ರೂ ಜಾಲರಿ ಇಟ್ಟು ಸುಟ್ಕೋಬೋದು. ನಾನು ಯಾವಾಗಲೂ ಎಣ್ಣೆಲೇ ಹುರ್ಕೋತೀನಿ. ಈ ಥರ ರೋಸ್ಟಾಗಿ ಗೋಲ್ಡನ್ ಕಲರ್ ಬರೋವರೆಗೂ ನೋಡಿ, ಈ ಥರ ನೋಡಿ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ. ಇದು ಒಂದು ಗೆಡ್ಡೆ ಈರುಳ್ಳಿ, ಇದು ಅಷ್ಟೇ ಗೋಲ್ಡನ್ ಕಲರ್ ಬರೋವರೆಗೂ ರೋಸ್ಟ್ ಆಗಬೇಕು. ಸೇಮು ಜಾಲರಲ್ಲಿ ಯಾವ ಥರ ಸುಟ್ಕೊತೀವೋ ಅದೇ ಥರನೇ ಬರುತ್ತೆ ಸಾಂಬಾರು. ಇದು ನುಗ್ಗೆ ಸೊಪ್ಪಿನ ಬಸ್ಸಾರು ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ಪ್ರೊಸೀಜರ್ ಜಾಸ್ತಿ ಇರ್ಬೋದು, ಆದರೆ ಅಷ್ಟೇ ರುಚಿ ಇರುತ್ತೆ. ನಮ್ಮ ಚಾನಲ್ ಲೈಕ್ ಆದರೆ ಒಂದು ಲೈಕ್ ಮಾಡಿ, ಟೇಸ್ಟ್ ನೋಡಿ ಕಮೆಂಟ್ ಮಾಡಿ. ಸ್ವಲ್ಪ ಜೀರಿಗೆ ಒಂದು ಸ್ಪೂನಲ್ಲಿ ಡಿವೈಡ್ ಮಾಡ್ಕೋಬೇಕು. ಅರ್ಧ ಇದಕ್ಕೆ ಹಾಕ್ಬೇಕು ಖಾರಕ್ಕೆ, ಅರ್ಧ ಒಗ್ಗರಣೆಗೆ ಹಾಕ್ಕೋಬೇಕು ಹುರ್ಕೊಳಕ್ಕೆ.
ನೋಡಿ, ಈ ಥರ ಕಾಣಿಸ್ತಾ ಇದೆಯಲ್ವ ಗೋಲ್ಡ್ ಕಲರು, ಜೀರಿಗೆ ಎಲ್ಲ ರೋಸ್ಟ್ ಆಗಿದೆ ನೋಡಿ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ ನೋಡಿ. ನುಗ್ಗೆ ಸೊಪ್ಪೇನು ಈಗೇನು ಸಿಕ್ಕುತ್ತೆ, ಒಳ್ಳೇದು ಆರೋಗ್ಯಕ್ಕೆ. ಮಕ್ಳಿಗೆ ಈಗ ರಜೆ ಇರುತ್ತೆ ಸಮ್ಮರ್ ಟೈಮಲ್ಲಿ, ಅವರಿಗೆ ಒಂದು ಸ್ವಲ್ಪ ತಿನ್ಸಕ್ಕೆ ಚೆನ್ನಾಗಿ ಮಾಡಿ. ಕ್ಯಾಲ್ಶಿಯಮ್ ಇದೆಯಲ್ವಾ ನುಗ್ಗೆ ಸೊಪ್ಪು, ಈಗ ನಾವು ಮನೆಯಲ್ಲೇ ಬೆಳೆದಿದ್ದೀವಿ, ಇದಕ್ಕೋಸ್ಕರನೇ ಕೊಂಡ್ಕೊಂಬರೋಕ್ಕಾಗೋದಿಲ್ಲ ಅಂತ. ನೋಡಿ ನೋಡಿ, ಈ ಥರ ರೋಸ್ಟ್ ಆಗಬೇಕು. 75% ರೋಸ್ಟ್ ಆಗಬೇಕು. ಇದು ಹುರ್ಕೊಂಡಿದ್ವಲ್ಲ ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಮಿಕ್ಸಿಗೆ ಹಾಕೋಣ. ಮಿಕ್ಸಿಗೆ ಹಾಕಿ ಒಂದೇ ಒಂದು ರೌಂಡ್, ಜಾಸ್ತಿ ಗಂಧದ ಥರ ನುಣ್ಣಗೆ ಮಾಡಬಾರ್ದು, ಸ್ವಲ್ಪ ಇದಾಗಿರಲಿ, ರುಚಿಯಾಗಿರುತ್ತೆ. ಈ ಕಾಳು ಒಗ್ಗರಣೆಗೆ ಇಡೋಣ. 3 ಸ್ಪೂನು ಆಯಿಲ್, ಒಗ್ಗರಣೆಗೆ ಒಂದು ಸ್ವಲ್ಪ ಆಯಿಲ್ ಇರಬೇಕು. ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿತಾ ಇದೆ. ಈಗ ಇದಕ್ಕೊಂದು ಗೆಡ್ಡೆ ಒಗ್ಗರಣೆಗೆ ಈರುಳ್ಳಿ, ಒಂದು ಗೆಡ್ಡೆ ಬೇಕು, 2 ಈರುಳ್ಳಿ ಬೇಕು ಒಟ್ಟಿನ ಬಸ್ಸಾರಿಗೆ. ಒಂದು ಗೆಡ್ಡೆ ಈರುಳ್ಳಿ, ಒಂದೇ ಒಂದು ಒಣಮೆಣಸಿನ್ಕಾಯಿ. ಮಕ್ಳುಗಳು ಖಾರ ಇದು ಮಾಡೋದಿಲ್ವಲ್ಲ, ಅದಕ್ಕೆ ಒಂದೇ ಒಂದು ಒಣಮೆಣಸಿನ್ಕಾಯಿ. ಇದೊಂದು ಸ್ವಲ್ಪ ರೋಸ್ಟ್ ಆಗಲಿ. ರೋಸ್ಟ್ ಆಗಿದೆ. ಇದಕ್ಕೊಂದು ಸ್ವಲ್ಪ ಖಾರ ಹರ್ಕೊಂಡಿದ್ವಲ್ಲ, ಅದೇ ಬಸ್ಸಾರಿಂದು ಖಾರ, ಅದನ್ನ ಇದಕ್ಕೆ ಹಾಕೋದೊಂದು ಸ್ವಲ್ಪ ತುಂಬಾ ರುಚಿ ಕೊಡುತ್ತೆ. ಒಂದು ಸ್ವಲ್ಪ ಖಾರ ಹಾಕಿ ನೋಡ್ರಿ ನೀವು, ಭಾರಿ ರುಚಿಯಾಗಿರುತ್ತೆ ನೋಡ್ರಿ. ಈ ಥರ ಒಂದು ಸ್ವಲ್ಪ ಎಣ್ಣೆಯಲ್ಲೇ ರೋಸ್ಟ್ ಮಾಡ್ಕೋಬೇಕು. ಈ ರೋಸ್ಟ್ ಮಾಡಿದಾಗ ಸೊಪ್ಪಿಗೆ ತುಂಬ ಚೆನ್ನಾಗಿ ಖಾರ ಉಪ್ಪೆಲ್ಲ ಹತ್ತುತ್ತೆ ಅಂತ. ನೋಡ್ರಿ, ಸೊಪ್ಪು ಹಾಕ್ಬೇಕೀಗ. ಹಿಂಡಿಟ್ಕೊಂಡಿದ್ವಲ್ವ ನುಗ್ಗೆ ಸೊಪ್ಪು, ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದೇ ಒಂದು ವಿಚಾರ ನೋಡಿ, ಈಗ ಆಗಿದೆ ಅಲ್ವಾ, ಮಸಾಲೆ ಹಾಕಿದೀವಲ್ಲ, ಸ್ವಲ್ಪ ಕಾಯಿ ತುರಿ, ಎಷ್ಟು ಬೇಕಷ್ಟು ಕಾಯಿ ತುರಿ ಹಾಕೋಬೋದು. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಒಗ್ಗರಣೆ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆಯಲ್ಲ. ಈ ಥರ ಸ್ವಲ್ಪ ಆ ಮಸಾಲೆ ಎಲ್ಲ ಇದು ಕತ್ಕೊಳುತ್ತೆ. ಒಂದು 2 ನಿಮಿಷ ಆ ಖಾರದಲ್ಲೇ ಬಿಟ್ಟರೆ ನೋಡಿ ಎಷ್ಟು ಚೆನ್ನಾಗಿ ಸೊಪ್ಪು ಎಲ್ಲ ಮಸಾಲೆ ಹತ್ಕೊಂಡಿದೆ. ತುಂಬ ಹಾಡು ಅನ್ಸಲ್ಲ, ಚೆನ್ನಾಗಿರುತ್ತೆ ಮಕ್ಕಳಿಗೆಲ್ಲ. ಹುಣಸೆಹಣ್ಣು ಕಟ್ಟೆ ಎಲ್ಲ ಇದು ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಖಾರ ಹಾಕ್ಬೇಕು ಅದಕ್ಕೆ. ಇಷ್ಟೇ, ಜಾಸ್ತಿ ನುಣ್ಣಗೆ ಹುರಿದಿಟ್ಕೋಬಾರ್ದು. ನಿಮ್ಮ ಎಷ್ಟು ರುಚಿಗೆ ಬೇಕು, ಗಟ್ಟಿಗೆ ಥಿಕ್ನೆಸ್ ಬೇಕು ಅಂದಾಗ ಮಾಡಿಟ್ಕೋಬೇಕು. ಬಸ್ಸಾರು ತುಂಬ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಕುದಿಸ್ಬಾರ್ದು, ಸುಮ್ಮನೆ ಮೇಲೆ ಸುತ್ತ ನೊರೆ ಬರುತ್ತೆ, ಅದೇ ಥರನೇ.
ಎಷ್ಟು ಗಟ್ಟಿಗೆ ಬೇಕು ಅಷ್ಟು ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ನುಗ್ಗೆ ಸೊಪ್ಪು. ಇಷ್ಟೇ ನೊರೆ ಬರಬೇಕು, ಮಳ್ಳಿಸ್ಬಾರ್ದು. ನೋಡಿ ಇಷ್ಟು ನೊರೆ ಬಂದರೆ ಸಾಕು. ಸಾಯಂಕಾಲ ಮಳ್ಳಿಸ್ಬೋದು. ಈಗ ನೋಡಿ ಎಷ್ಟು ಚೆನ್ನಾಗಿದೆ. ಇದು ನುಗ್ಗೆ ಸೊಪ್ಪಿನ ಬಸ್ಸಾರು. ನಾವಿವತ್ತು ಮುದ್ದೆಗೆ ಮಾಡಿಲ್ಲ, ಅನ್ನಕ್ಕೆ ಮಾಡಿದ್ದೀನಿ. ರುಚಿ ನೋಡಿ, ನೀವೊಂದ್ಸಲಿ ಮಾಡಿಬಿಟ್ಟು ಟೇಸ್ಟ್ ನೋಡಿ ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ತುಂಬಾ ಚೆನ್ನಾಗಿರುತ್ತೆ.